ಮತ್ತೆ ಬರ್ತಾ ಇದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆಯ ಜೊತೆ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ. ಇವತ್ತು ನಮ್ಮ ಕರ್ನಾಟಕ ಸೇನೆ ಏನು ಒಂದು ಸಂಘಟನೆ ಆನ್ಲೈನ್ ಬೆಟ್ಟಿಂಗ್ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದೆ. ಇವತ್ತು ಸಾವಿರಾರು ಜನ ಇವತ್ತು ಕಾರ್ಯಕರ್ತರು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಹಾಗಿದ್ರೆ ನಾವು ಇವತ್ತು ಬೆಳಗಾವಿಯಲ್ಲಿ ಸುವರ್ಣ ಏನು ಸೌಧದಲ್ಲಿ ನಾವು ಇವತ್ತು ಇದೀವಿ. ಈ ಒಂದು ಹೋರಾಟದಲ್ಲಿ ನಾವು ನೋಡ್ತಿರುವ ಹಾಗೆ ಸಾವಿರಾರು ಜನ ಹೇಗೆ ಎಲ್ಲ ಒಂದು ಘೋಷಣೆಯ ಮೂಲಕ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಇಲ್ಲಿಯ ಈ ಒಂದು ಕಾರ್ಯಕರ್ತರು ಕೂಡ ಇದರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ ನೋಡೋಣ.
ನಮಸ್ತೆ, ನನ್ನ ಹೆಸರು ಓಜು ಪರ್ಕೋಟ ಅಂತ. ನಮ್ಮ ಕರ್ನಾಟಕ ಸೇನೆ ಯುವ ಘಟಕ ರಾಜ್ಯಾಧ್ಯಕ್ಷರು ಮಾತಾಡ್ತಿದ್ದೀನಿ. ಈ ಬೆಟ್ಟಿಂಗ್ ಆ್ಯಪು ಮತ್ತೆ ಈ ಫ್ಯಾಂಟಸಿ ಗೇಮು, ಸ್ಕಿಲ್ ಗೇಮ್ ಅಂತ ಎರಡು ಸೆಕ್ಟರ್ ಇದೆ. ಈ ಬೆಟ್ಟಿಂಗ್ ಪ್ಲೇ ಗ್ಯಾಮಿಂಗ್ ಆ್ಯಕ್ಟ್ನಲ್ಲಿ, ಆನ್ಲೈನ್ ಪ್ಲೇ ಗ್ಯಾಮ್ಲಿಂಗ್ ಆ್ಯಕ್ಟ್ನಲ್ಲಿ ಎರಡು ಸೆಕ್ಟರ್ ಇದೆ. ಒಂದು ಬಂದ್ಬಿಟ್ಟು ಸ್ಕಿಲ್ ಗೇಮು, ಒಂದು ಬಂದ್ಬಿಟ್ಟು ಫ್ಯಾಂಟಸಿ. ಸ್ಕಿಲ್ ಗೇಮ್ ಬಂದ್ಬಿಟ್ಟು ಏನು ಇದು ಮಾಡುತ್ತೆ ಅಂದ್ರೆ, ಸ್ಕಿಲ್ ಗೇಮ್ನಲ್ಲಿ ಎವ್ರಿಥಿಂಗ್ is rummy, fantasy, ಆಮೇಲೆ ಡ್ರೀಮ್ ಲೆವೆನ್ ಆಗ್ಬೋದು, ಲೂಡೋ ಆಗ್ಬೋದು, ಇದೆಲ್ಲ ಗೌರ್ಮೆಂಟ್ ಪರ್ಮಿಷನ್ ಆಗಿರಲ್ಲ, ಪ್ಲೇ ಸ್ಟೋರ್ ನಲ್ಲಿ ಬರುತ್ತೆ ಈ ಆ್ಯಪ್ಗಳು. ಸೊ ಇದರಿಂದಾನು ಹಾಳಾಗ್ತಾ ಇದಾರೆ ಜನ. ಮಕ್ಕಳಿಗೆ ಹದಿನಾಲ್ಕು ಹದಿನೈದು ವರ್ಷದ ಹುಡುಗರೆಲ್ಲ ಮೊಬೈಲ್ ನಲ್ಲಿ ಇವತ್ತು ರಮ್ಮಿ ಆಡ್ಕೊಂಡು ಕುತ್ಕೊಂಡಂಗೆ ಆಗ್ಬಿಟ್ಟಿದೆ. ನಮ್ಮ ಇಂಡಿಯಾನಲ್ಲಿ ಏನ್ ಏನ್ ಪರ್ಮಿಷನ್ ಕೊಟ್ಟಿರೋದಂದ್ರೆ, ಈ ಪ್ಲೇ ಗ್ಯಾಮ್ಲಿಂಗ್ ಆಕ್ಟ್ ನಲ್ಲಿ ಒಂದು ಕೆಸಿನೋನಲ್ಲಿ ಇರ್ಬೇಕು, ಇಲ್ಲ ಕ್ಲಬ್ ನಲ್ಲಿ ಇರ್ಬೇಕು ಅಂತ. ಸೊ ಕೆಸಿನೋ, ಕ್ಲಬ್ ಎರಡೂ ಬಿಟ್ಟು ನಮ್ಮ ಮನೆ ಬಾಗಿಲಿಗೆ ಬಂದ್ಬಿಟ್ಟಿದೆ ಇವಾಗ. ಮೊಬೈಲ್ ನಲ್ಲಿ ಯಾರಾದ್ರೂ ಕುತ್ಕೊಂಡು ಇವಾಗ ಆಟ ಆಡ್ಬೋದು. ಫ್ಯಾಂಟಸಿ ಗೇಮ್ ನಲ್ಲಿ ಲಕ್ಷ ಲಕ್ಷ, ಎರಡೆರಡು ಲಕ್ಷ ಒಂದೊಂದ್ ಸರಿ ಒಂದೊಂದ್ ಆಟಕ್ಕೆ ಆಡ್ಬೋದು. ಅಂದ್ರೆ ಸೊ ಈ ಫ್ಯಾಂಟಸಿ ಗೇಮ್ ನಲ್ಲಿ ಏನ್ ಇವರು ಡೆಪಾಸಿಟ್ ಮಾಡ್ತಾ ಇದಾರಲ್ಲ ಆನ್ಲೈನ್ ಕೆಸಿನೋ ಗೇಮ್ಸ್ ನಲ್ಲಿ, ಈ ಡೆಪಾಸಿಟ್ ಮಾಡೋ ದುಡ್ಡೆಲ್ಲ ಯಾವ ಯಾವ್ದೇ ರೀತಿ ಆ ಕಂಪ್ನಿಗೆ ಹೋಗ್ತಾ ಇಲ್ಲ. ಆ ಕಂಪ್ನಿ ಹೆಸರಲ್ಲಿ ಎಲ್ಲ ಅಕ್ರಮವಾಗಿ ಬೇರೆ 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 ಕರೆಂಟ್ ಅಕೌಂಟ್, ಬಿಸ್ನೆಸ್ ಅಕೌಂಟ್ಸ್ ಮಾಡಿ ಆ ಅಕೌಂಟ್ ಹೋಗ್ತದೆ. ಇದ್ರ ಮೇಲ್ಗಡೆ ನಮ್ಮ ಸರ್ಕಾರ ಏನ್ ಮಾಡ್ಬೇಕು? ಇದು ಎಸ್ ಐ ಟಿಗೆ ಇಲ್ಲ ಇ ಡಿ ಏಜೆನ್ಸಿಗೆ ತನಿಖೆ ಕೊಡ್ಬೇಕು. ಇದು ತನಿಖೆ ಕೊಟ್ಟಾಗ ಇದ್ರ ಹಿಂದೆ ಯಾರಿದ್ದಾರೆ? ಭಯೋತ್ಪಾದಕರು ಇದಾರಾ, ಅಥವಾ ಯಾರಾದ್ರೂ ಬಲಿಷ್ಠವಾದ ಪಾಲಿಟಿಕಲ್ಸ್ ಯಾರಾದ್ರೂ, ಪೊಲಿಟಿಷಿಯನ್ ಯಾರಾದ್ರೂ ಇದಾರಾ, ಇಲ್ಲ ಯಾರಾದ್ರೂ ಲೂಟಿಕೋರರು ಇದಾರಾ? ಇದು ಎಲ್ಲಿ ಹೋಗ್ತದೆ ದುಡ್ಡು? ಇಲ್ಲಿ ಈ ದುಡ್ಡೆಲ್ಲ ಏನಾಗ್ತಿದೆ ಅಂದ್ರೆ, ಇವೆಲ್ಲ ಈ ಕಂಪ್ನೀಸ್ ಎಲ್ಲ ಬಂದ್ಬಿಟ್ಟು ಏನಂದ್ರೆ ಎಲ್ಲ ಇಂಗ್ಲೆಂಡು, ಸ್ಪೈನು ಈ ತರ ಫಾರಿನ್ ಕಂಟ್ರಿ ಬೇಸ್ಡ್ ಕಂಪ್ನಿಗಳು. ಮುಂಚೆ ಬ್ರಿಟಿಷರು, ಪೋರ್ಚುಗೀಸರು, ಡಚ್ರು ಆಗಿನ ಕಾಲದಲ್ಲಿ ಬಂದು ರೇ ನಮ್ಮ ಸ್ಪೈಸಸ್ ನ ಮಾರ್ಕೊಳಕ್ಕೆ ಬಂದು ನಮ್ಮನ್ನ ಆಳ್ತಿದ್ರು. ಆಮೇಲೆ ಇವಾಗ ಏನಾಗಿದೆ ಅಂದ್ರೆ, ಈಗ ಈಗಿನ ಕಾಲದಲ್ಲಿ ಇವರು ಬೋರ್ಡ್ ಹಾಕೊಂಡೇ ಬಂದ್ಬಿಟ್ಟಿದ್ದಾರೆ. ಡ್ರೀಮ್ ಲೆವೆನ್, ಬೆಟ್ಟಿಂಗ್ ಆಪ್ಸ್ಗಳು ಅಂದ್ಬಿಟ್ಟು ಬೋರ್ಡ್ ಹಾಕೊಂಡ್ ಬಂದು ನಮ್ಮ ಕಷ್ಟಪಟ್ಟು ದುಡ್ದಿರುವಂತ ದುಡ್ಡನ್ನ, ನಮ್ಮ ಭಾರತ ದುಡ್ಡನ್ನ ಎಂಟು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ವರ್ಷಕ್ಕೆ ಹಾಳಾಗ್ತದೆ. ಎರಡು ಲಕ್ಷ ಕೋಟಿ ಭಾರತ ಸರ್ಕಾರಕ್ಕೆ ಹಾಳಾಗ್ತದೆ. ಇದು ಕೇಳೋರಿಲ್ವಾ, ಹೇಳೋರಿಲ್ವಾ, ಅಥವಾ ಸರ್ಕಾರದ ಆಫೀಸರ್ಗಳು ಕಣ್ಣಿಗೆ ಮಣ್ಣು ಹಾಕೊಂಡಿದ್ದಾರೆ? ಈ ಆಫೀಸರ್ಗಳು ತನಿಖೆ ಮಾಡ್ಬೇಕು. ಮಕ್ಕಳ ಭವಿಷ್ಯ ಹಾಳಾಗ್ತದೆ. ನಮ್ ಫ್ರೆಂಡ್ಸ್ ಸತ್ತೋದ, ನಲ್ವತ್ತು ಜನ ಸತ್ತಿದ್ದಾರೆ ಈ ವರ್ಷದಲ್ಲಿ. ಏನ್ ಮಾಡ್ತಾ ಇದಾರೆ ಸರ್ಕಾರ? ಇದೆಲ್ಲ ಗಮನನೇ ಇಲ್ವಾ? ನಿಮ್ದು ರಾಜಕೀಯ ಭವಿಷ್ಯನೇ ನಿಮ್ಗೆ ಇಲ್ವಾ? ನಮ್ನೆಲ್ಲ ರಕ್ಷಣೆ ಮಾಡಲ್ವಾ ನೀವು? ಸೊ ನೀವೆಲ್ಲ ದಯವಿಟ್ಟು ಇದನ್ನ ನೋಡ್ತಿದ್ರೆ ಬಂದು ಇದ್ರ ಮೇಲೆ ತನಿಖೆ ಆಗ್ಬೇಕು, ಎಸ್ I T ಇಡಿ ತನಿಖೆ ಮಾಡ್ಬೇಕು. ಈ ರಮ್ಮಿ ಸರ್ಕಲ್ ಇದೇನಿದೆ ಕಂಪ್ಲೀಟ್ ಬ್ಯಾನ್ ಮಾಡಿದ್ರೆ ಈ ಸೆಕ್ಟರೇ ನಿರ್ಮಾಣ ಆಗುತ್ತೆ. ಸಿ ಸಿ ಬಿ ಅವರೆಲ್ಲ ಬರ್ಬೇಕು, ನೋಡ್ಬೇಕು, ಇದೆಲ್ಲ ತನಿಖೆ ಮಾಡ್ಬೇಕು ಅಂತ ಹೇಳ್ತಾ ಇದೀನಿ. Thank you.
ಹಾ ಬಂಧುಗಳೇ, ಏನು ಓದುವಂತಹ ವಯಸ್ಸಿನಲ್ಲಿ ವಿದ್ಯಾರ್ಥಿಗಳು ಜೊತೆಗೆ ಏನು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವರೆಲ್ಲವನ್ನ ನಿದ್ದೆಗೆಡಿಸುವಂತಹ ಒಂದು ಏನು ಮೊಬೈಲ್ ಅಲ್ಲಿ ಆ್ಯಪ್ಗಳು ಬರ್ತವೋ ಆ ಆ್ಯಪ್ ಇಂದ ಲಕ್ಷ ಲಕ್ಷ ಹಣ ಕೂಡ ಇವತ್ತು ಕಳೆದುಕೊಂತ ಇದ್ದಾರೆ. ಹಾಗಿದ್ರೆ ಇವತ್ತು ಏನು ಈ ಒಂದು ಸಂಘಟನೆಯ ಯುವ ಘಟಕದ ಅಧ್ಯಕ್ಷರ ಒಂದು ಅಳಣ್ಣ ಕೂಡ ಅವರು ಹೇಳಿದ್ರು. ಜೊತೆಗೆ ಮತ್ತೊಬ್ರು ಮೇಡಮ್ ಅವರಿದ್ದಾರೆ, ಅವ್ರೇನ್ ಹೇಳ್ತಾರೆ ನೋಡೋಣ.
ನನ್ನ ಹೆಸರು ರಕ್ಷಿತಾ ರಾಮು, ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷ ಮಾತಾ ವಿದ್ಯಾರ್ಥಿ ಘಟಕದ ಮಹಿಳಾ ಜಿಲ್ಲಾಧ್ಯಕ್ಷ ಮಾತಾಡ್ತಾ ಇರೋದು. ನಾನೊಬ್ಬ ವಿದ್ಯಾರ್ಥಿನಿಯಾಗಿ ಈ ಒಂದು ಹೋರಾಟದಲ್ಲಿ ಯಾಕೆ ಭಾಗಿ ಭಾಗಿಯಾಗಿದ್ದೇನಪ್ಪ ಅಂದ್ರೆ, ನನ್ನಂತ ಎಷ್ಟೋ ಜನ ವಿದ್ಯಾರ್ಥಿಗಳ ಜೀವನ ಹಾಳಾಗ್ತಾ ಇದೆ. ಇಂದಿನ ಯುವಕರೇ ನಾಳೆಯ ಪ್ರಜೆಗಳ ಅನ್ನೋ ಹಾಗೆ ಇಂದಿನ ಯುವಕರೇ ಹಾಳಾದ್ರೆ ನಾಳೆ ನಮ್ಮ ಕರ್ನಾಟಕ ರಾಜ್ಯ ಎಲ್ಲಿಗೆ ಹೋಗ್ಬೋದು ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ. ಎಲ್ಲಾ ವಿದ್ಯಾರ್ಥಿಗಳ ಜೀವನ ಹಾಳಾಗ್ತಾ ಇದೆ. ಒಂದ್ ಯುಗ ಇತ್ತು ಮೊದಲು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರೋನಾ ಬಂದಿತ್ತು. ಅದು ಚೀನಾದಿಂದ ವೈರಸ್, ಚೀನಾದ ಚೀನಾದವರು ನಮ್ ದೇಶಕ್ಕೆ ವೈರಸ್ ಮಾಡಿದ್ರು. ಅದೇ ಬೆಟ್ಟಿಂಗ್ ಅನ್ನೋ ಯಾವ ವೈರಸ್ ಕರ್ನಾಟಕದವರೇ ಮಾಡ್ತಾ ಇದ್ದಾರೆ, ನಮ್ಮ ಭಾರತ ದೇಶದವರೇ ಮಾಡ್ತಾ ಇದ್ದಾರೆ. ಕನ್ನಡ ತಾಯಿ ಮಡಿಲಲ್ಲಿ ಹುಟ್ಟಿ, ಕನ್ನಡ ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಅಂಬೆ ಮಕ್ಕಳನ್ನೇ ಮೋಸ ಮಾಡ್ತಿದ್ದಾರೆ ಅಂದ್ರೆ ತಾಯಿ ಅವ್ರ ಅವ್ರಿಗೆ ಶಾಪ ತಟ್ಟಲ್ಲ, ತಾಯಿ ಶಾಪ ತಟ್ ತಟ್ಟುತ್ತೆ ಅಂತ ಹೇಳ್ತೀನಿ. ಕರ್ಮ ಯಾವತ್ತೂ ಬಿಡಲ್ಲ.
ಈಗ ಆ, ಯುವಕ ಯುವತಿಯರಲ್ಲಿ ಏನು ತಾವು ವಿದ್ಯಾರ್ಥಿನಿಯರಾಗಿದ್ದೀರಿ, ತಾವು ಇನ್ನೂ ಕಾಲೇಜ್ ಓದ್ತಾ ಇದ್ದೀರಲ್ಲ, ಹಾ, ತಮ್ಮ ಸ್ನೇಹಿತರು ಏನಾದ್ರು ಬೆಟ್ಟಿಂಗ್ ನಲ್ಲಿ ಸೋತಂತ ಸಂದರ್ಭದೊಳಗೆ ಇಷ್ಟೊಂದು ನಾ ಸೋತಿದ್ದೀನಿ, ಏನಾದ್ರೂ ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿದ್ದೇನಾದ್ರೂ ತಮ್ಗೆ ಗಮನಕ್ಕಿದೆಯಾ?
ಹೌದು. ಇಲ್ಲ ಸರ್, ನಮ್ದು ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರು ಇನ್ನುವರೆಗೂ ಆಡಿಲ್ಲ. ಆಡೋರಿಗೆ ಕೂಡ ಯಾರಾದ್ರೂ ಆಡ್ತಾ ಇದ್ರೆ ಹೇಳ್ತೀವಿ ಆಡ್ಬೇಡಿ ಅಂತ. ಅವ್ರು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರೆ ಅವ್ರ ಜೀವನ ಒಳ್ಳೇದಾಗುತ್ತೆ, ಇಲ್ಲ ಅಂದ್ರೆ ಹಾಳು ಮಾಡ್ಕೊಂಡು ಹೋಗ್ತಾರೆ. ನಾವು ಈಗ ಹೋರಾಟ ಮಾಡ್ತಾ ಇರೋದು ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ, ಕನ್ನಡಾಂಬೆಗಾಗಿ ಹೊರತು ಸ್ವಾರ್ಥಕ್ಕಾಗಿ ಅಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ.
ಪ್ರತಿಯೊಬ್ಬರ ಒಂದು ಮನದಾಳದ ಮಾತು ಹೇಗಿದೆ ಅಂತಂದ್ರೆ, ಒಂದು ಕಿಚ್ಚು ಹೇಗಿದೆ ಅಂತಂದ್ರೆ, ನಾವೆಲ್ಲರೂ ಒಂದೇ ಒಂದೇ ಸಮನಾಗಿ ಬದುಕಬೇಕು. ಇವತ್ತು ಇವತ್ತು ಕನ್ನಡ ನಾಡು ನುಡಿ ಜಲಕ್ಕಾಗಿ ನಾವು ಹೋರಾಡ್ತಾ ಇದೀವಿ. ಜೊತೆಗೆ ಅದರ ಒಂದು ರಕ್ಷಣೆಯ ಜೊತೆಗೆ ನಾವು ಇವತ್ತು ಏನು ಈ ಒಂದು ಕೆಟ್ಟ ಒಂದು ವ್ಯವಸ್ಥೆ ನಡೀತಾ ಇದೆ ಆನ್ಲೈನ್ ಬೆಟ್ಟಿಂಗ್, ಅದನ್ನ ನಿಷೇಧ ಮಾಡಬೇಕು ಅನ್ನೋ ಒಂದು ಎಲ್ಲರೂ ಕೂಡಿ ಕಾರ್ಯಕರ್ತರು ಹೋರಾಟ ಕೂಡ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ಹೋರಾಟದಲ್ಲಿ ಆ ಅಧ್ಯಕ್ಷರು ಕೂಡ ಅಧ್ಯಕ್ಷರು ಕೂಡ ಇಲ್ಲಿದ್ದಾರೆ. ಜೊತೆಗೆ ಅದಕ್ಕಿಂತ ಪೂರ್ವದಲ್ಲಿ ಮತ್ತೆ ಒಬ್ಬರನ್ನ ನಾವು ಅವರ ಒಂದು ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ. ಸರ್ ಹೇಳಿ. ಏನು
ಸರಿ, ಬೆಟ್ಟಿಂಗ್ ಆ್ಯಪ್ಸ್ಗಳನ್ನ ಎಲ್ಲ ಕರ್ನಾಟಕದಲ್ಲಿರುವಂಥ ಸೆಲೆಬ್ರಿಟೀಸ್ಗಳು, ಆಮೇಲೆ ಸೋಷಿಯಲ್ ಮೀಡಿಯಾ ದಲ್ಲಿ ಇರುವಂತವ್ರೆಲ್ಲರೂ ಕೂಡ ಪ್ರಮೋಷನ್ ಮಾಡ್ತಾರೆ. ಅಷ್ಟು ಅವರಿಂದಾನೇ ಜನರಿಗೆ, ಯುವಕರಿಗೆ ಸಿಗ್ತಾ ಇರೋದು. ಅದರಲ್ಲಿ ಸೆಲೆಬ್ರಿಟೀಸ್ಗಳು ಓಪನ್ ಆಗಿ ಹೇಳ್ತಾರೆ, ಇದ್ರಲ್ಲಿ ದುಡ್ಡು ಹಾಕ್ಬಿಟ್ಟು ಆಟ ಆಡಿ, ನೀವು ಗೆಲ್ಬೋದು, ಅಷ್ಟು ಗೆಲ್ಬೋದು ಅಂತ ಹೇಳ್ತಾರೆ. ಸೊ ನಿಜವಾಗ್ಲೂ ಅವ್ರಿಗೆ ನಾವು ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಒಳ್ಳೆ ರೀತಿಯಿಂದ ಹೇಳೋದು ಕೇಳಲ್ಲ. ನಿಜ ಹೇಳ್ತೀನಿ, ಅಂತ ಸೆಲೆಬ್ರಿಟೀಸ್ಗಳು ಏನಾದ್ರು ಬೆಟ್ಟಿಂಗ್ ಪ್ರಮೋಷನ್ ಮಾಡ್ಬಿಟ್ಟು ನೀವೇನಾದ್ರೂ ಉತ್ತರ ಕರ್ನಾಟಕದಲ್ಲಿ ನನ್ನ ಕಣ್ಣಲ್ಲಿ ಸಿಕ್ಕಾಕೊಂಡ್ರೆ ಮುಖಕ್ಕೆ ಸಗಣಿ ಹಚ್ತೀನಿ, ಮೈ ತುಂಬಾ ಕರಿಮಸಿ ಹಚ್ತೀನಿ, ಸೀದಾ ಮನೆ ಕಳಿಸ್ತೀನಿ. ಉತ್ತರ ಕರ್ನಾಟಕದಲ್ಲಿ ಕಾಲಿಡೋಂಗಿಲ್ಲ. ನಿಜ ಹೇಳ್ತಾ ಇದೀನಿ, ಅದ್ ಯಾವುದೇ ಸೆಲೆಬ್ರಿಟಿ ಆಗಿರ್ಲಿ, ಯಾವುದೇ ಬೆಟ್ಟಿಂಗ್ ಆಪ್ಸ್ ಪ್ರಮೋಷನ್ ಮಾಡೋರೇ ಆಗಿರ್ಲಿ, ಬೆಟ್ಟಿಂಗ್ ಆಟ ಆಡಿ ಅಂತ ಹೇಳ್ಕೊಟ್ಟವನು ಯಾವನಾದ್ರೂ ಉತ್ತರ ಕರ್ನಾಟಕದಲ್ಲಿ ಕಾಲಿಟ್ರೆ ಮನೆಗ್ ನುಗ್ತೀವಿ, ಕರಿಮಸಿ ಹಚ್ತೀವಿ, ಮಾನ ಮರ್ಯಾದೆ ಹಾಳು ಮಾಡ್ತೀವಿ. ಓಪನ್ ಆಗಿ ಹೇಳ್ತಾ ಇದೀನಿ, ಯಾರು ಏನು ಮಾಡಕ್ಕಾಗಲ್ಲ. ಬೆಟ್ಟಿಂಗ್ ದಂಧೆ ಮಾಡ್ಬಿಟ್ಟು ಯುವಕರನ್ನ ಹಾಳು ಮಾಡ್ತಾ ಇದಾರೆ ಕರ್ನಾಟಕದಲ್ಲಿ. ಎಷ್ಟೋ ಜನ ಸತ್ತಿದ್ದಾರೆ, ಒಂದೊಂದು ವಾರದಲ್ಲಿ ಇಬ್ರು ಮೂರು ಜನ ಸಾಯ್ತಾ ಇದಾರೆ ಕರ್ನಾಟಕದಲ್ಲಿ. ಇವ್ರಿಗೆ ಚೆನ್ನಾಗಿ ಹೇಳ್ಬೇಕಾ, ಇವ್ರು ಸೆಲೆಬ್ರಿಟಿನ, ಇವ್ರು ಹೇಳ್ತಿನ್ನೋ ಸೆಲೆಬ್ರಿಟಿಗಳು ಇವರೆಲ್ಲ. ನಿಜ ಹೇಳ್ಬೇಕು ಅಂದ್ರೆ ಬೆಟ್ಟಿಂಗ್ ಆಪ್ಸ್ ಗಳನ್ನ ನಾನು ಕೈ ಮುಗಿದು ಸರ್ಕಾರಕ್ಕೆ ಕೇಳ್ಕೊಂತೀನಿ, ಬೆಟ್ಟಿಂಗ್ ಆಪ್ಸ್ ಗಳನ್ನ ಕರ್ನಾಟಕದಿಂದ ನಿಷೇಧ ಮಾಡ್ರಿ. ಇದರಿಂದ ತುಂಬಾ ಜನ ಹಾಳಾಗ್ತಾ ಇದಾರೆ, ಇನ್ನು ದುಡ್ಡು ಕಳ್ಕೊಂತ ಇದಾರೆ, ಸಾಲ ಮಾಡಿ ಮನೆ ಮಠ ಎಲ್ಲಾ ಮಾರ್ಕೊಳ್ತಾ ಇದಾರೆ. ದಯವಿಟ್ಟು ಇದನ್ನ ಕರ್ನಾಟಕದಿಂದ ಬಂದ್ ಮಾಡಿ ಅಂತ ನಾನು ಕೇಳ್ಕೊಂತೀನಿ. ಅದು ಯಾವ್ದೇ ಫ್ಯಾಂಟಸಿ ಗೇಮ್ ಆಗಿರ್ಲಿ, ಸ್ಕಿಲ್ ಗೇಮ್ ಆಗಿರ್ಲಿ, ಬೇಕಾದೇ ಆಗಿರ್ಲಿ, ಬೆಟ್ಟಿಂಗ್ ಅನ್ನೋದು ಯಾರ ಕೈಗೂ ಸಿಗಬಾರ್ದು.
ಇವತ್ತಿನ ಒಂದು ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೈಯಲ್ಲಿ ಮೊಬೈಲ್ ಕೊಡ್ತಾರೆ. ಆ ಒಂದು ಮೊಬೈಲ್ ಆಟದಲ್ಲಿ ಯಾವುದೇ ರೀತಿ ಆ ಹಣದ ಆಟ ಅಲ್ಲದು, ಹಣ ವಂಚನೆ ಮಾಡುವಂತ ಆಟ ಅಲ್ಲ. ಗೇಮ್ ಆಡ್ತಾ ಇರ್ತಾರೆ. ಆ ಗೇಮ್ ಆಡ್ತಾ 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 ಏನ್ ಮಾಡ್ತಾರೆ, ಇನ್ನು ಕೆಲವೇ ದಿನಗಳ ನಂತರ ಏನು ಬೆಟ್ಟಿಂಗ್ ಆಟವನ್ನ ಶುರು ಮಾಡ್ತಾರೆ. ಆದ್ರೆ ಬೆಟ್ಟಿಂಗ್ ಆಟವನ್ನ ನಾವು ನೋಡಿರುವ ಹಾಗೆ ಎಲ್ಲೋ ಇಸ್ಪೀಟ್ ಆಡೋದು, ನಾಲ್ಕು ಜನರು ಎಂಟು ಜನ ಒಂದು ಗುಂಪು ಗುಂಪಾಗಿ ಕೂತ್ಕೊಂಡು ಆಟ ಆಡೋದು, ಇದು ವೈಯಕ್ತಿಕವಾಗಿ ಕುಂತ್ಕೊಂಡು ಆಡ್ಕೋತು ವೈಯಕ್ತಿಕವಾಗಿ ಲಕ್ಷ ಲಕ್ಷ ಹಣವನ್ನ ಆ ವಂಚನೆ ಆಗ್ತಾ ಇರುವಂತದ್ದು. ಹೇಳಿ.
ನಮಸ್ತೆ ಎಲ್ಲರಿಗೂ. ಏನಂದ್ರೆ ನಾವಾಗಿರ್ಬೋದು, ನಮ್ಮ ಕೃಷ್ಣವರಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ದಿನದಿಂದ ಆಕ್ಟಿವ್ ಇದ್ವಿ. ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡ್ತಾ ಇದ್ರು. ಯಾರು ಮಾಡ್ತಾ ಇದ್ರು ಅಂದ್ರೆ ಕೆಲವೊಂದು ಹೀರೋಯಿನ್ಗಳು, ಹೀರೋಗಳು ಮಾಡ್ತಾ ಇದ್ರು. ಇವಾಗ ಏನಾಗಿದೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಮಿಡಿ ಮಾಡ್ತಾ ಬರ್ತಿದ್ದರಂತ ಕೆಲವೊಂದು ಜನ ಕ್ರಿಯೇಟರ್ಸ್ ಗಳೆಲ್ಲ ಸ್ವಲ್ಪ ಜನ ಫಾಲೋವರ್ಸ್ ನ ಇನ್ಕ್ರೀಸ್ ಮಾಡ್ಕೊಂತಾರೆ. ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಆದ ತಕ್ಷಣ ಅವರಿಗೆ ಯಾರಾದ್ರೂ ಒಂದು ಆಪರ್ಚುನಿಟಿ ಕೊಡ್ತಾರ, ನೀವು ಬೆಟ್ಟಿಂಗ್ ಪ್ರಮೋಟ್ ಮಾಡಿ ಅಂತ. ಇವ್ರು ನಮ್ ಕನ್ನಡದವರೇ ಆಗಿ, ಕರ್ನಾಟಕದವರೇ ಆಗಿ ಜಸ್ಟ್ ಎರಡ್ ಸಾವಿರ, ಐದ್ ಸಾವಿರ ಅಮೌಂಟ್ ಇಸ್ಕೊಂಡು ಇವಾಗ ಬರ್ತಿರೋಂತ ಯೂತ್ಸ್ ಗಳಿಗೆ, ಓದ್ತಿರೋಂಥವ್ರಿಗೆ, ಆ ಮೊಬೈಲ್ ಯೂಸ್ ಮಾಡ್ತಿರೋಂಥವ್ರಿಗೆ ಗೇಮ್ ಆಡೋದ್ನೆಲ್ಲ ಐಡಿಯಾಗಳು ಕೊಡ್ತಾರೆ. ಅಂದ್ರೆ ಅದು ಲೀಗಲ್ ಆಗಿರ್ಬೋದು, ಇಲ್ಲಿಗಲ್ ಆಗಿರ್ಬೋದು, ಅದೊಂದು ಕೆಟ್ಟ ಚಟ ಅದು. ಇವತ್ತಿನ ದಿನಗಳಲ್ಲಿ ಏನಾಗ್ತಿದೆ ಅಂದ್ರೆ ಅದನ್ನ ಆಡಿ ಎಷ್ಟೋ ನಾವು ನೋಡ್ತಾ ಇರ್ಬೋದು, ನ್ಯೂಸ್ ಅಲ್ಲಿ ಆಗಿರ್ಬೋದು, ನಮ್ಮ ಸುತ್ತಮುತ್ತ ಊರಲ್ಲಿ ಆಗಿರ್ಬೋದು, ತುಂಬಾ ಜನ ದುಡ್ಡನ್ನ ಲಾಸ್ ಮಾಡ್ಕೊಂಡು ಕೆಲವು ಜನ ಊರ್ ಬಿಟ್ಟು ಹೋಗಿರೋಂತ ಇರೋದು, ಕೆಲವು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇನ್ನು ಒಂದೊಂದು ವರ್ಷ, ಎರಡು ವರ್ಷ ಮಕ್ಕಳಿರುವಂತವ್ರೆಲ್ಲ, ತಂದೆಗಳೆಲ್ಲ ಸಾಯ್ತಾ ಇದಾರೆ. ನಾವು ಇದ್ರ ವಿರುದ್ಧವಾಗಿ ಕೆಲವೊಂದು ಜನದ ಹೆಸರು ನಾವು ಡೈರೆಕ್ಟ್ ಆಗಿ ತಗೊಂಡು ನೀವು ಇದನ್ನ ಸ್ಟಾಪ್ ಮಾಡ್ರಿ ಅಂತ ಹೇಳಿದ್ರೆ ಅವ್ರು ಹೇಳೋದು ಒಂದೇ ಮಾತು, ಹೀರೋಗಳು ಮಾಡ್ತಾ ಇಲ್ವಾ, ಹೀರೋಯಿನ್ಗಳು ಮಾಡ್ತಾ ಇಲ್ವಾ, ನೀವು ಸರ್ಕಾರಕ್ಕೆ ತಡೀರಿ ಅಂತ. ಇವಾಗ ಸರ್ಕಾರಕ್ಕೆ ನಾನು ಒಬ್ಬ ಕ್ವಶನ್ ಮಾಡೋದ್ರಿಂದ ಆಗೋದಿಲ್ಲ ನೋಡ್ರಿ. ನಾವು ಅವತ್ತು ಧ್ವನಿ ಎತ್ತಿದ್ದು, ನಮ್ಮ ಕನ್ನಡ ಸೇನೆ ಅವರು ನಮಗೆ ಸಪೋರ್ಟ್ ಮಾಡಿದ್ರು. ಇವತ್ತು.
ಬರ್ತಿರೋಂಥ ಜನರೇಷನ್ ಹುಡುಗರುಗಳಿಗೆ ಇದು ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ನಮಗೆ ಇವತ್ತು ಊಹೆ ಮಾಡಕ್ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇದೀವಿ. ಆ ಮನವಿ ಏನಾದ್ರು ತಗೊಂಡು ಅವ್ರೇನಾದ್ರೂ ಇದನ್ನ ಸ್ಟಾಪ್ ಮಾಡಿದ್ರೆ ನಿಜವಾಗ್ಲೂ ಒಳ್ಳೆ ಕೆಲಸ ಆಗುತ್ತೆ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ದೊಡ್ಡ ಮಟ್ಟದಾಗಿ ಆ ಕರ್ನಾಟಕ ತುಂಬಾ ಇದು ಸ್ಪ್ರೆಡ್ ಆಗುತ್ತೆ. ನಾಳೆ ಯಾರು ಬೇಕಾದ್ರೂ ಸಾಯ್ಬೋದು, ಯಾರ ಮಕ್ಳು ಬೇಕಾದ್ರೂ ಇದರಿಂದ ಹಾಳಾಗ್ಬೋದು. ಇಷ್ಟು ಹೇಳಕ್ ಇಷ್ಟ.
ಆ ಬಂಧುಗಳೇ, ನೋಡಿದ್ರಲ್ಲ, ವಿದ್ಯಾರ್ಥಿಗಳು ಈ ಒಂದು ವ್ಯಸನಕ್ಕೆ ಬಿದ್ದು ಹೇಗೆಲ್ಲ ಹಾಳಾಗ್ತಾ ಇದಾರೆ ಅಂತ. ಇಲ್ಲಿ ಕಾರ್ಯಕರ್ತರು ಪ್ರತಿಯೊಬ್ಬರು ಅಧ್ಯಕ್ಷರೇ ಅಂತ ಹೇಳ್ಬೋದು. ಅಂತ ಒಂದು ಕಿಚ್ಚು ಪ್ರತಿಯೊಬ್ಬರ ಒಂದು ಕಾರ್ಯಕರ್ತರಲ್ಲಿ ಕೂಡ ಇದೆ. ಹಾಗಿದ್ರೆ ಇವತ್ತೊಂದು ಹೋರಾಟಕ್ಕೆ ಇವತ್ತು ಅಧ್ಯಕ್ಷರು ಅವರೆಲ್ಲರೂ ಕೂಡ್ಕೊಂಡು ಅಲ್ಲಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ.
ನಮ್ಮ ಕರ್ನಾಟಕ ಸೇನೆಗೆ
ಅವರ ಒಂದು ಹೋರಾಟ ಯಾವ ರೀತಿ ಇದೆ ನೋಡೋಣ ಬನ್ನಿ.
ಕಾನೂನು ಬಾಹಿರವಾಗಿ ಅಕ್ರಮವಾಗಿ ಇವತ್ತು ಆನ್ಲೈನ್ ಬೆಟ್ಟಿಂಗ್ ನಡೀತಾ ಇದೆ.
ಇಲ್ಲಿ
ಅದನ್ನೆಲ್ಲವನ್ನ ನಿಷೇಧಿಸ ನಿಷೇಧಿಸಬೇಕಂತ ಹೇಳಿ ಈ ನಮ್ಮ
ಕರ್ನಾಟಕ ಸೇನೆಯ ಏನು ಸಂಪೂರ್ಣವಾದ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಕರ್ನಾಟಕ ರಾಜ್ಯದಂತ ಮೂಲೆ ಮೂಲೆಯಿಂದನೂ ಎಲ್ಲ ಕಾರ್ಯಕರ್ತರು ಇವತ್ತು ಇಲ್ಲಿ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಹಾಗಿದ್ರೆ ಎಲ್ಲಕ್ಕಿಂತ ಪ್ರಮುಖವಾಗಿ ನಮ್ಮ ಕರ್ನಾಟಕ ಸೇನೆಯ ಅಧ್ಯಕ್ಷರಾದ ಬಸವರಾಜ್ ಪಡ್ಕೋಟೆ ಅವರನ್ನ ನೇರವಾಗಿ ಕೂಡ ಸಂಪರ್ಕದಲ್ಲಿ ಮಾಡೋಣ. ಜೊತೆಗೆ ಕಾನೂನು ಸಲಹೆಗಾರರು ಕೂಡ ಇವತ್ತಿದ್ದಾರೆ. ಅವ್ರು ಏನ್ ಹೇಳ್ತಾರೆ ನೋಡೋಣ. ಸರ್, ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಕರ್ನಾಟಕ ಸೇನೆ ಏನ್ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ, ಕರ್ನಾಟಕದಲ್ಲಿ ನೂರಾರು ಸಂಘಗಳು ಇದಾವೆ, ನೂರಾರು ಸಂಘಗಳು ಇದಾವೆ. ಎಷ್ಟೋ ಅದಕ್ಕೆ ಫಂಡ್ಸ್ ಗ್ರಾಂಟ್ಸ್ ಬರ್ತಾ ಇದೆ, ಎಷ್ಟೆಷ್ಟೋ ಅವರು ಏನೇನೋ ಕಾರ್ಯಕ್ರಮಗಳು ಮಾಡ್ತಾ ಇದಾರೆ. ಈ ತರ ಒಂದು ಜನಪರ ಕಾರ್ಯಕ್ರಮ ಅಂದ್ರೆ ಏನಾಗಿದೆ, ವಿದ್ಯಾರ್ಥಿಗಳು ಬಹಳ ಒಂಥರ ಅವನತಿ ಕಡೆ ಹೋಗ್ತಾರೆ. ಅವ್ರು ಓದಕ್ಕಾಗ್ದಂಗೆ ಈ ಆನ್ಲೈನ್ ಗೇಮ್ ಗೇಮಿಂಗ್ ಚಾಳಿಗೆ ಬಿದ್ದು ಅವ್ರ ತಂದೆ ತಾಯಿ ಸಂಪಾದನೆ ಮಾಡಿರೋ ದುಡ್ಡನ್ನ ಅದ್ರಲ್ಲಿ ಅವರು ಮೊಬೈಲ್ ಅಲ್ಲಿ ಕಳ್ಕೊಳ್ತಾ ಇದಾರೆ. ಮತ್ತೆ ಈ ಗೇಮಿಂಗ್ ಆಪ್ಸ್ ಏನಾಗಿದೆ, ಇದರಲ್ಲಿ ನೂರಕ್ಕೆ ಇಪ್ಪತ್ತರಷ್ಟು ಈ ಲೈಸೆನ್ಸ್ ಆಪ್, ಈ ರಮ್ಮಿ ಸರ್ಕಲ್ ಅಂತ ಏನ್ ಹೇಳ್ತಾರೆ ಅದು ಲೈಸೆನ್ಸ್ ಆಪ್. ಇನ್ನು ಎಂಬತ್ತರಷ್ಟು ಇಲ್ಲಿಗಲ್ ವೆಬ್ಸೈಟ್ಸ್ ಇದಾವೆ. ಅದು ಎಲ್ಲಿಂದ ಬರ್ತಾ ಇದಾವೆ, ಅದು ಯಾವ ದೇಶದ್ದು, ಆದ್ರೆ ಅದ್ರಲ್ಲಿ ಹಾಕುವಂತ ಹಣ ಎಲ್ಲಿಗೆ ಹೋಗ್ತಾ ಇದೆ, ಇದು ಯಾರಿಗೂ ಗೊತ್ತಿಲ್ಲದೆ ಇರುವಂತ ವಿಷಯ. ಸೊ ಇಂಥ ಒಂದು ಪರಿಸ್ಥಿತಿ ಇದರಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಪ್ರತಿ ದಿನ ವಹಿವಾಟು ಆಗ್ತಾ ಇದೆ. ಅಂದ್ರೆ ಈ ಭಾರತದ ಭಾರತದಾದ್ಯಂತ ನಾನು ಹೇಳ್ತಾ ಇರೋದು. ಸೊ ಆ ಕಾರಣದಿಂದ ಸರ್ಕಾರ, ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಇದ್ರ ಬಗ್ಗೆ ಗಮನ ಹರಿಸಬೇಕಾಗುತ್ತೆ. ಇಲ್ಲದ್ರೆ ದೇಶಕ್ಕೆ ಕ್ಯಾನ್ಸರ್ ಬಂದಾಗ ಮಕ್ಕಳು ಮಕ್ಕಳಲ್ಲೇ ಈ ಚಟ ಹಿಡ್ಕೊಂಡ್ಬಿಡ್ತು ಅಂದ್ರೆ ಹಿಡ್ಕೊಂಡು ಹಾಗೆ ಹೋಗುತ್ತೆ. ಅವನ ಜೀವನ ಪೂರ್ತಿ, ಅವನ ಜೀವನ ಅಂತಂದ್ರೆ ಅವನ ಸಂಸಾರ ಪೂರ್ತಿ ಹಾಳಾಗುವಂತ ಒಂದು ಇದು ನಾವು ನೋಡ್ತಾ ಇದೀವಿ ಈಗಾಗಲೇ ನೋಡ್ತಾ ಇದೀವಿ. ಸುಮಾರು ನೂರಕ್ಕೂ ಹೆಚ್ಚು ಏನು ಸಾವುಗಳಾಗಿದ್ದಾವೆ. ಅದಕ್ಕೆ ಯಾರು ಹೊಣೆ ಆಗ್ತಾರೆ? ಮತ್ತೆ ಈ ರೀತಿ ಸಮಾಜ ಈ ರೀತಿ ದಿಕ್ಕು ತಪ್ಪಿ ಬೇರೆ ಕಡೆ ಹೋಗ್ತಾ ಇದ್ದಾಗ ಏನಾಗುತ್ತೆ ಹೇಳಿ? ನಮ್ಮ ದೇಶಕ್ಕೆ ಅದು ಒಂಥರ ಆ ಹೌದು. ಆ ಕಾರಣದಿಂದ ಈಗ ಈಗ ಈ ನಮ್ಮ ಕರ್ನಾಟಕ ಸೇನೆ ಈ ಮನವಿನ ಕೊಡ್ತಾ ಇದ್ದಾರೆ.
ಇದಕ್ಕೆ ಅವರು ಸಕಾರಾತ್ಮಕವಾಗಿ ಅವರು ಸರ್ಕಾರ ಪೂರೈಸಿ ಇದನ್ನ ಆನ್ಲೈನ್ ಗೇಮಿಂಗ್ಸ್ ನ ತಪ್ಪಿಸಿದ್ರೆ ಈ ಅಲ್ಲಿಗೆ ಈ ಹೋರಾಟ ಮುಕ್ತಾಯ ಆಗುತ್ತೆ. ಅಕಸ್ಮಾತ್ ಆಗಿ ಅವರು ಆ ಮನವಿನ ಮನವಿಗೆ ಸರಿಯಾಗಿ ಸ್ಪಂದಿಸಿದಂಗೆ ಇದು ಹೀಗೆ ಮುಂದುವರ್ಕೊಂಡು ಹೋದ್ರೆ ಆಗ ಕಾನೂನು ಪ್ರಕಾರವಾಗಿ ನಾವು ಆ ಇದಕ್ಕೆ ಹೈಕೋರ್ಟ್ ಅಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕ್ಬೇಕು ಅಂತ ನಾವು ನಿರ್ಧಾರ ಮಾಡಿದ್ವಿ. ಅದ್ರ ಪ್ರಕಾರ ನಾವು ಆ, ಕಾನೂನು ಆ, ಇದಕ್ಕೆ ಯಾವ ರೀತಿ ಕಾನೂನು ಚಾಲನೆ ಕೊಟ್ಟು ಅದ್ರ ಮುಖಾಂತರ ಕೋರ್ಟ್ ಮುಖಾಂತರ ನಮ್ಗೇನ್ ಸಂವಿಧಾನ ಇದೆ ಆ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಮುಂದೆ ಹೋಗಿ ನಾವು ಸಾರ್ವಜನಿಕ ಹಿತಾಸಕ್ತಿನ ಫೈಲ್ ಮಾಡಿ ಅದ್ರ ಮುಖಾಂತರ ನ್ಯಾಯ ತಗೊಳ್ಳೋದಕ್ಕೂ ಸಹ ನಾವು ಎಲ್ಲ ಪ್ರಯತ್ನ ಮಾಡ್ತೀವಿ.
ಗುರುಗಳೇ, ಈಗ ತಾವು ಆನ್ಲೈನ್ ಬೆಟ್ಟಿಂಗ್ ಅನ್ನ ನಿಷೇಧ ಮಾಡಬೇಕು, ಮಾದಕ ವಸ್ತುಗಳನ್ನ ನಿಷೇಧ ಮಾಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ ಅಲ್ವಾ? ಈಗ ಆನ್ಲೈನ್ ನಲ್ಲಿ ಬೆಟ್ಟಿಂಗ್ ಅಲ್ಲಿ ಆಡಿದಂತಹ ಎಷ್ಟೋ ಜನ ಆತ್ಮಹತ್ಯೆ ಕೂಡ ಮಾಡ್ಕೊಂಡಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗ ಕಂಪ್ಲೇಂಟ್ ತಗೊಂತಾರ ಅದನ್ನ?
ಪೊಲೀಸ್ ಕಂಪ್ಲೇಂಟ್ ತೊಂತಾರೆ, ಬೇಕಾಬಿಟ್ಟು ಅವರು ಎಫ್ ಆರ್ ಮಾಡ್ತಾರೆ, ಬಿಟ್ಬಿಡ್ತಾರೆ. ಮೊನ್ನೆ ನಾನು ಕಮರ್ಷಿಯಲ್ ಶೂಟರ್ ಬೆಂಗಳೂರಲ್ಲಿ ಶಿವಾಜಿನಗರ ಆನ್ಲೈನ್ ಬೆಟ್ಟಿಂಗ್ ಲೈಸೆನ್ಸ್ ಇಲ್ಲ ಅವ್ರ ಹತ್ರ.
ಹ್ಮ್ ಹ್ಮ್
ಅರೆಸ್ಟ್ ಮಾಡಿಸಿದೆ, ಅವ್ರನ್ನ ಕರ್ಸ್ಬಿಟ್ಟು ನಮ್ಮ ಆಫೀಸ್ ಕರೆಸಿ ಅರೆಸ್ಟ್ ಮಾಡಿಸಿದೆ. ಅಲ್ಲೇ ಸ್ಟೇಷನ್ ಬೇಲ್ ಕೊಟ್ಬಿಟ್ಟು ಕಳ್ಸಿದ್ರು.
ಹ್ಮ್
ಅಂತ ಕಾನೂನು ಸುವ್ಯವಸ್ಥೆ ಇದೆ. ಅದರಿಂದ ಕೂಡಲೇ ಸರ್ಕಾರ ಗಮನ ಹರಿಸಬೇಕು. ಇವತ್ತೇನು ಬ್ರಿಟಿಷರ ಮುಂದೆ ಏಲಕ್ಕಿ ಲವಂಗ ಮಾರಕ್ ಬಂದಿದ್ರು ಕರ್ನಾಟಕಕ್ಕೆ, ಈಗ ಎಂ ಎಲ್ ಸಿ ಕಂಪನಿಗಳ ಮುಖಾಂತರ ಬಂದು ಇವತ್ತು ಕೋಟ್ಯಾಂತರ ರೂಪಾಯಿ ಹಣ ಲೂಟಿ ಮಾಡ್ತಾ ಇದಾರೆ. ಇವತ್ತು ನಮ್ಮ ರೈತರ ಮಕ್ಕಳ ದುಡ್ಡುಗಳು ಇವತ್ತು ಯಾವ ಅಕೌಂಟ್ ದುಡ್ಡುಗಳು ಹೋಗ್ತಾ ಇದೆ ಅಂತ ಗೊತ್ತಾಗ್ತದೆ. ಆನ್ಲೈನ್ ಬೆಟ್ಟಿಂಗ್ ಆಡಿ ಲಕ್ಷಾಂತರ ಇವತ್ತು ವಿದ್ಯಾರ್ಥಿಗಳು ದುಡ್ಡನ್ನು ಆನ್ಲೈನ್ ಬೆಟ್ಟಿಂಗ್ ಅಲ್ಲಿ ಗೇಮ್ ಅಲ್ಲಿ ಹಾಕ್ತಾರೆ ದುಡ್ಡು. ಆ ದುಡ್ಡು ಯಾವ ಅಕೌಂಟ್ ಹೋಗುತ್ತೆ, ಏನ್ ಉಗ್ರವಾದಿಗಳು ಹೋಗ್ತಾ ಇದೆ, ಬ್ರಿಟಿಷರಿಗೆ ಹೋಗ್ತಾ ಇದೆ, ಬೇರೆ ಸರ್ಕಾರಕ್ಕೆ ಹೋಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಕೂಡಲೇ ಸಿ ಬಿ I ತನಿಖೆ ಆಗ್ಬೇಕಂತ ಹೇಳಿ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ. ಇವತ್ತ ಕೂಡಲೇ ರದ್ದಾಗಬೇಕು ರಮ್ಮಿ ಗೇಮು, ಲೀಗಲ್ ಅನ್ಲೀಗಲ್ ಬಂದಾಗಬೇಕು. ಇವತ್ತು ಐದು ರಾಜ್ಯದಲ್ಲಿ ಬಂದಾಗಿದೆ, ಕರ್ನಾಟಕ ರಾಜ್ಯದಲ್ಲಿ ಕೂಡ ಬಂದಾಗಬೇಕಂತ ಹೇಳಿ ನಮ್ಮ ಹೋರಾಟ. ಆ ಹೋರಾಟಕ್ಕೆ ನಮ್ಗೆ ಕ್ಯಾರೆ ಅನ್ನಲಿಲ್ಲ ಅಂದ್ರೆ ಮುಂದಿನ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಕರ್ಕೊಂಡು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಕ್ಕೆ ನಾವು ತಯಾರಾಗಿದ್ದೀವಿ.
ತಾವು ವಕೀಲರಲ್ವಾ? ಈಗ ಈ ಒಂದು ಇಸ್ಪೀಟ್ ಆಟ ಅನ್ನೋದು ಒಂದು ಹವ್ಯಾಸ ಆಗ್ಬಿಟ್ಟಿದೆ ಕೆಲವೊಬ್ಬರಿಗೆ. ಹವ್ಯಾಸ ಅಂತ ಹೇಳ್ಬೋದು. ಎಲ್ಲೋ ಹಳ್ಳಿಗಳಲ್ಲಿ ಅಥವಾ ಯಾವುದೋ ಹಬ್ಬಗಳಲ್ಲಿ, ದೀಪಾವಳಿ ಹಬ್ಬ ಏನೋ ಒಂದು ಆಟ ಆಡ್ತಿರ್ತಾರೆ, ಗುಂಪು ಗುಂಪು ಕೂತ್ಕೊಂಡು ಆಟವನ್ನು ಆಡ್ತಿರ್ತಾರೆ. ಅಂತಹ ಒಂದು ಗುಂಪಿಗೆ ಪೊಲೀಸರು ದೌಡಾಯಿಸಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ ನಂತರ ಅವ್ರಿಗೆ ಎಫ್ I R ಅನ್ನು ಮಾಡ್ತಾರೆ. ಎಷ್ಟು ದಿನ ಅಂತ ಅವ್ರಿಗೆ ಒಂದು ಸ್ಟೇಷನ್ ಮಾಡ್ಬೇಕು?
ತಕ್ಷಣ ಮಾಡ್ಬೇಕಾಗುತ್ತೆ. ಎಫ್ I R ಆದ ತಕ್ಷಣ ಅವ್ರಿಗೆ ಇದೆಲ್ಲ ನಾನ್ ಬೇಲಬಲ್ ಅಫೆನ್ಸ್, ನಿಮ್ಗೆ ಅವ್ರು ಬೇಲ್ ಕೊಡಂಗೇ ಇಲ್ಲ.
ಹ್ಮ್
ಈ ರೀತಿ ಇದ್ರಲ್ಲಿ ಅವ್ರು ಇನ್ವಾಲ್ವ್ ಆದಾಗ ಅವ್ರು ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೆಸೆಂಟ್ ಮಾಡ್ಬೇಕು, ಯಾವ ನೆಟ್ವರ್ಕ್ ಇದೆ, ನೆಟ್ವರ್ಕ್ ಯಾವ ರೀತಿ ಇದೆ ಅನ್ನೋದು.
ಹೇಳಿ.
ಈ ಒಂದು ಆನ್ಲೈನ್ ಬೆಟ್ಟಿಂಗ್ ಮಾಡ್ತಿದ್ದಾರೆ, ಅವರಿಗೆ ಶಿಕ್ಷೆ ತ್ರೀ ಇಯರ್ಸ್ ಮಾತ್ರ ಇದೆ. ಅದನ್ನ ತ್ರೀ ಇಯರ್ಸ್ ಫಸ್ಟ್ ನಮ್ಮ ಪೊಲೀಸ್ ಪೊಲೀಸ್ ಅಲ್ಲೇ ಸ್ಟೇಷನ್ ಬೇಲ್ ಕೊಟ್ಬಿಟ್ಟು ಕಳಿಸುವಂತ ವ್ಯವಸ್ಥೆ ನಡೀತಾ ಇದೆ. ನಾನು ಕೂಡ ನಾನು ಹಾಗೆ ಬಸವರಾಜ್ ಹೋಗಿ ಒಂದು ಎಫ್ I R ಮಾಡಿಸಿದಾಗ ಇದೇ ಕೆಲಸ ಆಗಿತ್ತು. ಅದನ್ನ ಕಾನೂನು ಏನಿದ್ದಾರೆ, ವ್ಯವಸ್ಥೆ ಏನಿದೆ, ಸೆವೆನ್ ಇಯರ್ಸ್ಗೆ ಅಥವಾ ಟೆನ್ ಇಯರ್ಸ್ಗೆ ಆ ಒಂದು ಶಿಕ್ಷೆ ಶಿಕ್ಷೆನ ಉನ್ನತಿ ಮಾಡಿದ್ರೆ, ಉತ್ಸಾಹ ಮಾಡಿದ್ರೆ ಅವರು ಸ್ವಲ್ಪ ಎಚ್ಚೆತ್ಕೊಂಡು ಆ ಒಂದು ಏನು ಜೂಜು ನಡೀತಾ ಇದೆ ಅದು ಕಡಿವಾಣ ಹಾಕ್ಬೋದು ಅನ್ನೋದು ನಮ್ಮ ಕಡೆಯಿಂದ ಆ, ತಿಳಿ ಹೇಳ್ತಾ ಇದೀವಿ.
ಕೇವಲ ಇವತ್ತು ಏನು ಬೆಟ್ಟಿಂಗ್ ಆ್ಯಪ್ಗಳು ಇದಾವೆ, ಅದು ಅಷ್ಟೇನಾ ಮಾದಕ ವಸ್ತುಗಳು ಅಂತಂದ್ರೆ ಆ- ಅದ್ರ ಪ್ರಕಾರ ಏನು?
ಇವತ್ತ ನಮ್ಮ ನಾಡಿನ ಮಕ್ಕಳು, ವಿದ್ಯಾರ್ಥಿಗಳು, ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಭವಿಷ್ಯ ಹಾಳಾಗ್ತಾ ಇದೆ. ಇವತ್ತು ಒಡಿಸ್ಸಾ, ಬಿಹಾರ, ಯು ಪಿ, ಉತ್ತರ ಪ್ರದೇಶದ ಮಕ್ಕಳು ಕ- ಬೆಂಗಳೂರು ಕರ್ನಾಟಕಕ್ಕೆ ಬಂದ್ಬಿಟ್ಟು ನಮ್ಮ ಕನ್ನಡದ ಮಕ್ಕಳಿಗೆ ಹಾಳು ಮಾಡ್ತಾ ಇದಾರೆ. ಇವತ್ತು ಗಾಂಜಾ, ಡ್ರಗ್ಸ್ ಇವೆಲ್ಲ ತಂದ್ಬಿಟ್ಟು ಇವತ್ತು ನಮ್ಮ ಕನ್ನಡದ ಮಕ್ಕಳುಗಳಿಗೆ, ವಿದ್ಯಾರ್ಥಿಗಳು ಲೈಫ್ ಹಾಳು ಮಾಡ್ತಾ ಇದಾರೆ, ಜೀವನಗಳು ಹಾಳಾಗ್ತಾ ಇದೆ. ಕೂಡಲೇ ಸರ್ಕಾರ ಇದಕ್ಕೆ ಮತ್ತೆ ಪೊಲೀಸ್ ಇಲಾಖೆಗಳು ಹದ್ದಿನ ಕಣ್ಣಿಡಬೇಕು. ಈ ಸರ್ಕಾರಗಳು ನಮ್ಮ ಮಕ್ಕಳ ನಾಡ ಹಿತ ಚಿಂತನೆ ಕಾಪಾಡಬೇಕಂತೇಳಿ ನಮ್ಮ ಮನವಿ ಮಾಡ್ತಾ ಇದೀವಿ ಇವತ್ತು.
ಆ, ಬಂಧುಗಳೇ, ಏನು ಈ ಒಂದು ಆನ್ಲೈನ್ ಬೆಟ್ಟಿಂಗ್ ಆಟ ಎಷ್ಟೋ ಜನರಿಗೆ ಬಹುಶಃ ಗೊತ್ತಿರ್ಲಿಕ್ಕಿಲ್ಲ. ಇಂಥ ಒಂದು ಆಟಗಳನ್ನ ಆಡ್ರಿ ಅಂತ ಹೇಳ್ತಾ ಇರೋದೇ ಸಾಕಷ್ಟು ಜನ ಸೆಲೆಬ್ರಿಟಿಗಳು ಹೇಳ್ತಾ ಇರ್ತಾರೆ. ಹಾಗಿದ್ರೆ ಇವತ್ತು ನಮ್ಮ ಜೊತೆಗೆ ಈ ಒಂದು ಸಂಘಟನೆ ಸಂಘಟನೆಯಲ್ಲಿ ಹಿರಿಯ ಕಲಾವಿದರು ಕೂಡ ಇದ್ದಾರೆ. ಆ ಒಂದು ಕಲಾವಿದರು ಕೂಡ ಇಲ್ಲಿ ಮಾತಾಡ್ಸೋಣ. ಸರ್, ಈಗ ಸಿನಿಮಾ ರಂಗ ಅಂತ ಬಂದಾಗ ಒಬ್ಬ ಕಲಾವಿದ ಎಲ್ಲ ಪಾತ್ರವನ್ನು ಮಾಡ್ತಾನೆ, ನಗಿಸ್ತಾನೆ, ಅಳಿಸ್ತಾನೆ, ಎಲ್ಲದೂ ಮಾಡ್ತಾನೆ. ಆದ್ರೆ ಸಮಾಜಕ್ಕಾಗಿ ಏನಾದ್ರೂ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅನ್ನೋ ಒಂದು ಪಾತ್ರ. ಆದ್ರೆ ಇಂತಹ ಒಂದು ಕೆಟ್ಟ ದುರಸ್ತಿಯಲ್ಲಿರುವಂತಹ ಈ ಆನ್ಲೈನ್ ಬೆಟ್ಟಿಂಗ್ ಬಗ್ಗೆ ಯಾಕೆ ಕಲಾವಿದರು ಹೆಚ್ಚು ಆ, ಒತ್ತು ಕೊಟ್ಟು ಹೇಳ್ತಾರೆ ಸರ್?
ಒತ್ತು ಕೊಟ್ಟಲ್ಲ ಸರ್. ಕೆಲವು ಕಲಾವಿದರು ಅದಕ್ಕೆ ಭಾಗಿಯಾಗಿದ್ದಾರೆ, ಮತ್ತೆ ಕೆಲವರು ಅಪರೂಪವಾದ ಅದನ್ನ ನಿರಾಕರಿಸಿದ್ದಾರೆ ಕೂಡ. ಮತ್ತೆ ಕೆಲವರು ಜಾಹೀರಾತು ಕೊಟ್ಟು ಕೊಡ್ತಾ ಇದ್ದಿದ್ದನ್ನ ಸ್ವಯಂ ನಿಷೇಧ ಹೇರ್ಕೊಂಡು ಆ ಕಂಪನಿ ಜೊತೆ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಸೊ ಬಹುಶಃ ಅವರಿಗೆ ಕೆಲವು ಮಾಹಿತಿ ಕೊರತೆಯಿಂದ, ಸರ್ಕಾರವೇ ಇದನ್ನ ರೆಗ್ಯುಲೇಟ್ ಮಾಡಿರೋದ್ರಿಂದ ಅದರ ಮಾಹಿತಿ ಕೊರತೆಯಿಂದ ಅವರು ಆತರ ಅದಕ್ಕೆ ಜಾಹೀರಾತು ಕೊಟ್ಟಿರ್ಬೋದು. ಸೊ ಅವರು ಕೂಡ ನಾವು ಇದರಿಂದ ಏನೇನು ತೊಂದರೆ ಆಗಿದೆ, ಹಲವಾರು ಯುವಕರು, ಸಿನಿಮಾ ರಂಗದವರು, ನಿರ್ದೇಶಕರಿರ್ಬೋದು, ಕಲಾವಿದರಿರ್ಬೋದು, ಕಲಾವಿದರಿರ್ಬೋದು, ಮತ್ತೆ ಬೇರೆ ಬೇರೆ ವಿದ್ಯಾರ್ಥಿಗಳಿರ್ಬೋದು, ಈ ಆನ್ಲೈನ್ ಗೇಳಿಗೆ ಬಿದ್ದು ಲಕ್ಷಾಂತರ ಸಾಲವನ್ನ ಮಾಡಿಕೊಂಡು ತಮ್ಮ ಸಂಸಾರವನ್ನ ನಡ್ಡಿನಲ್ಲಿ ಬಿಟ್ಟು ಅವ್ರು ಆತ್ಮಹತ್ಯೆ ಮಾಡ್ಕೊಂಡ್ರೆ ಇವ್ರು ನೋಡಿದೀವಿ. ಬಹುಶಃ ಅದೆಲ್ಲ ಅವ್ರ ಗಮನಕ್ಕೆ ಬಂದಿಲ್ಲ ಅನ್ಕೊಂತ, ಹಾಗಾಗಿ ಅವ್ರು ಕೆಲವೊಂದು ಜಾಹೀರಾತು ಕೊಟ್ಟಿರ್ಬೋದು. ನಾವು ಮುಂದಿನ ದಿನಗಳಲ್ಲಿ ಈಗ ಸರ್ಕಾರದ ಕಣ್ಣು ಕೆರೆಸೋದಕ್ಕೆ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ, ಯಾರು ಕಲಾವಿದರು ಈ ತರದ ಒಂದು ಆನ್ಲೈನ್ ಗೇಮ್ಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ.
ಅವ್ರಿಗೆ ನಮ್ಮ ಕರ್ನಾಟಕ ಸೇನೆ ನೇತೃತ್ವದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಪಟ್ಕೋಟ್ರ ನೇತೃತ್ವದಲ್ಲಿ ಅವ್ರ ಮನೆಗಳ ಮುಂದೆ ಕೂಡ ಧರಣಿ ಮಾಡಿ ಅದನ್ನ ನಿಲ್ಲಿಸಬೇಕು ಅಂತ ನಾವು ಮನವಿ ಮಾಡ್ತೀವಿ.
ಬಂಧುಗಳೇ, ನೋಡಿದ್ರಲ್ಲ, ಎಲ್ಲ ಕಲಾವಿದರು ಒಳ್ಳೆಯ ಒಂದು ಮನಸ್ಕರಿಂದ ಏನು ಆ ಸಾರ್ವಜನಿಕರಿಗೆ ನಟನೆಯ ಮೂಲಕ ಒಂದು ಚಿತ್ರವನ್ನ ಮಾಡ್ತಾ ಇರ್ತಾರೆ. ನಾನು ಹೇಳಿರುವ ಹಾಗೆ ಕೆಲವು ಕಲಾವಿದರು ಇಂಥ ಆನ್ಲೈನ್ ಬೆಟ್ಟಿಂಗ್ ಆಡಬೇಕು ಅಂತ ಏನು ಒತ್ತಾಯ ಪೂರ್ವಕ ಹೇಳ್ತಾ ಇದ್ರು, ಅದ್ರ ವಿರುದ್ಧವಾಗಿ ಕೂಡ ಹೇಳಿದ್ದಾರೆ. ಆ ರೀತಿ ಯಾರಾದ್ರೂ ಹೇಳಿದ್ರೆ ಅವ್ರ ವಿರುದ್ಧ ನಾವು ಕ್ರಮ ತೆಗೆದುಕೊತೀವಿ, ಇನ್ನೊಮ್ಮೆ ಆ ಅಂತ ಆಟವನ್ನ ಆಡದೇ ಇರುವ ಹಾಗೆ ಮಾಡ್ಲಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನೋಡೋಣ, ಏನು ಇವತ್ತು ಸಾವಿರಾರು ಜನ ಕಾರ್ಯಕರ್ತರು ಸೇರಿದರು ಈ ಒಂದು ಸುವರ್ಣ ಸೌಧದಲ್ಲಿ. ಇನ್ನೂ ಕೆಲವೇ ನಿಮಿಷಗಳಲ್ಲಿ ಸಿಎಂ ಅವರು ಕೂಡ ಬರ್ತಾ ಇದ್ದಾರೆ, ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಇಂತಹ ಒಂದು ಇಂತಹ ಒಂದು ಮನವಿಯನ್ನ ಇಂತಹ ಒಂದು ಮನವಿಯನ್ನ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ತೆಗೆದುಕೊಂಡು ಅವರ ಗಮನ ಇಟ್ಟು ದಯವಿಟ್ಟು ಈ ಕರ್ನಾಟಕ ರಾಜ್ಯಾದ್ಯಂತ ಇರುವಂತಹ ಆನ್ಲೈನ್ ಬೆಟ್ಟಿಂಗ್ ಆಟವನ್ನ ಸಂಪೂರ್ಣವಾಗಿ ನಿಷೇಧ ಮಾಡಬೇಕು ಅನ್ನೋದನ್ನ ಇಲ್ಲಿ ಪ್ರತಿಯೊಬ್ಬರ ಒಂದು ಹೋರಾಟ ಕೂಡ ಇಲ್ಲಿದೆ ಬಂಧುಗಳೇ. ಇನ್ನು ಕೆಲವೇ ನಿಮಿಷಗಳಲ್ಲಿ ಏನು ಮಾನ್ಯ ಸಿಎಂ ಅವರು ಬರ್ತಾ ಇದ್ದಾರೆ, ಜೊತೆಗೆ ಅವರು ಒಂದು ನೇರ ಪ್ರಸಾರ ಕೂಡ ಮತ್ತೆ ಮಾಡೋಣ, ನೋಡೋಣ. ಹಾಗಿದ್ರೆ ಮತ್ತೆ ಮುಂದಿನ ಒಂದು ಸಂಚಿಕೆಯಲ್ಲಿ ವಿಭಾಗವಾಗಿ ಮತ್ತೆ ನೇರ ಪ್ರಸಾರದಲ್ಲಿ. ನಮಸ್ಕಾರ.